Neenadena serial ಇವತ್ತಿನ ಸಂಚಿಕೆಯಲ್ಲಿ ಏನೇನೆಲ್ಲ ಆಯಿತು ಅಂತ ಹೇಳ್ತೀನಿ ನೋಡಿ. ಅದಕ್ಕಿಂತ ಮುಂಚೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇಂದಿನ ಸಂಚಿಕೆಯಲ್ಲಿ ಇಲ್ಲಿ ವೈಶು ಮತ್ತು ದಾಮೋದರ ಇಬ್ಬರು ಮಧ್ಯೆ ಸ್ವಲ್ಪ ಮಾತುಕತೆ ನಡೀತಾ ಇರುತ್ತೆ. ನೀವೇ ನನ್ನ ತಂದೆ, ನನಗಿಷ್ಟ ಇಲ್ಲ ಅಂತಂದ್ರೂ ನೀವೇ ನನ್ನ ತಂದೆ, ನಾನು ಬರೀ ಅವರೊಬ್ಬರು ಮಗಳಲ್ಲ, ಶಕುಂತಲ ಮಗಳಲ್ಲ, ನೀವು ಕೂಡ ನನಗೆ ತಂದೆನೇ ಅಂತ ಹೇಳ್ಬಿಟ್ಟು ವಾದ ಮಾಡ್ತಾ ಇರ್ತಾಳೆ. ಅದಕ್ಕೆ ದಾಮೋದರ, ನಿನ್ನ ಮಗಳಿಗೆ ಸ್ವಲ್ಪ ಬಾಯಿ ಮುಚ್ಕೊಂಡು ಇರೋಕೆ ಕೇಳ್ತೀಯಾ, ಈ ಮನೆ ಒಂಥರ ಈ ವಾದ ಮಾಡೋರು ಕಟ್ಟೆ ಆಗ್ಬಿಡ್ತು ಅಂತ ಹೇಳ್ಬಿಟ್ಟು ದಾಮೋದರ ಬೈತಾ ಇರ್ತಾನೆ. ಅದರಲ್ಲೂ ಈ ವಿಕ್ರಮ್ ಬೇರೆ ಇಷ್ಟೊತ್ತಾದರೂ ಮನೆಗೆ ಬಂದಿಲ್ಲ ಅಂತ ನನಗೆ ಟೆನ್ಷನ್ ಆಗ್ತಿದೆ, ಎಲ್ಲಿ ಹಾಳಾಗೋದ್ನೋ ಏನು ಅಂತ ಬೈತಾ ಇರ್ತಾನೆ. ಅದಕ್ಕೆ ನಮ್ಮ ಬಾಲ ಇದ್ದವನು, ಇಲ್ಲ ಅವರು ಹಾಳಾಗಕ್ಕೆ ಹೋಗಿಲ್ಲ, ಒಂದಾಗಕ್ಕೆ ಹೋಗಿದ್ದಾರೆ. ಏನೋ ಒಂದಾಗಕ್ಕ? ಹೌದು ಪಾಪ, ಈ ದೀಪದ ಬೆಳಕಲ್ಲಿ ಇಬ್ಬರು ಒಂದಾಗಕ್ಕೆ ಹೋಗಿದ್ದಾರೆ ಅಂತ ಏನೇನೋ ಸ್ವಲ್ಪ ಗೊತ್ತಾಗ್ಲಿಲ್ದಂಗೆ ಮಾತಾಡ್ತಾ ಇರ್ತಾನೆ. ಏಯ್, ನಿಮ್ಮ ತಲೆ ಸರಿ ಇದೆಯಲ್ವಾ, ನಮ್ಮ ಶತ್ರುಗಳ ಕೈಯಲ್ಲಿ ಅವರಿಬ್ಬರು ಏನಾದರೂ ಸಿಕ್ಕಾಕೊಂಡ್ರೆ ಅವ್ರ ಕತೆನ ಮುಗಿಸೇ ಬಿಡ್ತಾರಷ್ಟೇ ಅಂತ ದಾಮೋದರ ಅಂತಿರ್ತಾನೆ. ಇನ್ನೊಂದು ಕಡೆ ವೇದಂಗೆ ಸರ್ಪ್ರೈಸ್ ಕೊಡೋಕ್ಕೆ ಅಂತ ದೇವಸ್ಥಾನಕ್ಕೆ ಕರ್ಕೊಂಡು ಬಂದಿರ್ತಾನಲ್ವ ವಿಕ್ರಮು. ಈ ಸರ್ಪ್ರೈಸ್ ಇಷ್ಟ ಆಯ್ತಾ ಬೇತಾಳ, ನಿನ್ಗೆ ಏನು ಅನ್ನಿಸ್ತಿದೆ ಅಂತ ವಿಕ್ರಮ್ ಕೇಳ್ತಾನೆ. ನಮ್ಮ ವೇದ ಇದ್ದೋಳು, ಆ ಪ್ರಪಂಚದ ನಿಂತಿದೆ ಅಂತ ಅನ್ನಿಸ್ತಾ ಇದೆ ಅಂತ ವೇದ ಅಂತೇಳಿ. ಹೌದು, ನಮ್ಮ ಪ್ರೀತಿಗೋಸ್ಕರ ಪ್ರಪಂಚನೇ ನಿಂತಿದೆ ಬೇತಾಳ ಅಂತೇಳಿ ಅಂತಾನೆ. ನಮ್ಮ ವೇದ ಇದ್ದೋಳು, ನೀನು ಬದಲಾಗ್ತೀಯ ಅಲ್ವಾ ವಿಕ್ರಮ್ ಅಂತ ಕೇಳ್ತಾಳೆ. ಅದಕ್ಕೆ ವಿಕ್ರಮ್, ಬದಲಾಗಿದ್ದೀನಲ್ಲ ಬೇತಾಳ, ಇನ್ನೂ ಏನು ಬದಲಾಗಬೇಕು, ಬದಲಾಗ್ತಾ ಇದ್ದೀನಿ, ಬದಲಾಗಿದ್ದೀನಿ ಅಂತೇಳಿ ಅಂತಾನೆ. ನೀನು ಬದಲಾಗಬೇಕು ಅಂದರೆ ನೀನು ರೌಡಿಸಮ್ನ ಬಿಡಬೇಕು ವಿಕ್ರಮ್ ಅಂತ ಮತ್ತೆ ವೇದ ಅಂತಾಳೆ. ಅದಕ್ಕೆ ವಿಕ್ರಮು, ಆಯಿತು ನಾನು ರೌಡಿಸಮ್ನ ಬಿಡ್ತೀನಿ, ನಾನು ಬದಲಾಗ್ತೀನಿ, ಆದರೆ ನಂದೊಂದು ಕಂಡೀಷನು. ಏನು ಕಂಡೀಷನು? ನೀನು ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ, ರಾತ್ರಿ ಎಲ್ಲ ಟೈಮಲ್ಲೂ ಒಂದೊಂದು ಮುತ್ತು ಕೊಡಬೇಕು, ಆವಾಗ ಬದಲಾಗ್ತೀನಿ ಅಂತ ನಮ್ಮ ವೀರ ವಿಕ್ರಮ್ ವೇದನ ಹತ್ರ ಕೇಳ್ತಾನೆ. ಅದಕ್ಕೆ ವೇದ ಇದ್ದವಳು, ಅದೇನೋ ಹೇಳ್ತಾರಲ್ಲ ಸದಾಶಿವಂಗೆ ಅದೇ ಧ್ಯಾನ ಅನ್ನಂಗೆ ನಿಂದು ಬರೀ ಅದೇ ಆಗೋಯ್ತು ಅಂತ ವೇದ ಅಂತಾಳೆ. ಟೈಮ್ ಆಯಿತು, ಹೊರಡೋಣ ಬಾ ಸಾಕು ಅಂತೇಳಿ ಅಂತಾಳೆ. ಅಲ್ಲ ಬೇತಾಳ, ಇರು ಒಂದು ನಿಮಿಷ, ನಾವು ಇವತ್ತು ಬೆಳಗಿನ ಜಾವದವರೆಗೂ ಹಿಂಗೆ ಹಿಂಗೆ ಇಲ್ಲೇ ಇರಬೇಕಾಗುತ್ತೆ ಅಂತ ವಿಕ್ರಮ್ ಅಂತಾನೆ. ಯಾಕೆ ಅಂತ ವೇದ ಕೇಳ್ತಾಳೆ. ಹಂಗಲ್ಲ ಬೇತಾಳ, ನಿನಗೇನಾದರೂ ಈ ತಂಪಾದ ವಾತಾವರಣದಲ್ಲಿ ರೊಮ್ಯಾಂಟಿಕ್ಕಾಗಿ ಏನಾದರೂ ತಿನ್ನಬೇಕು, ಕುಡಿಬೇಕು, ಏನಾದರೂ ಮಾಡಬೇಕು ಅಂತ ಅನ್ನಿಸ್ತಿಲ್ವಾ ಅಂತ ಕೇಳ್ತಾನೆ. ನನಗೇನೋ ಐಸ್ ಕ್ರೀಮ್ ತಿನ್ನಬೇಕು ಅಂತ ಅನ್ನಿಸ್ತಿದೆ, ಬಟ್ ಇಷ್ಟೊತ್ತಲ್ಲಿ ಎಲ್ಲಿ ಸಿಗುತ್ತೆ? ಏ ಬೇತಾಳ, ನೀನು ನಿನ್ನ ಗಂಡನ ಏನಂತ ಅಂದ್ಕೊಂಡಿದ್ಯಾ? ನಾನು 12 ಗಂಟೆ ಅಲ್ಲ 2 ಗಂಟೆ ಬೆಳಗಿನ ಜಾವ ಹೋದ್ರೂ ಅಂಗಡಿಯವನು ಓಡ್ಕೊಂಡು ಬಂದು ಶಟರ್ನ ತೆಗೆದು ನನಗೆ ಎಷ್ಟು ಬೇಕೋ ಅಷ್ಟು ಐಸ್ ಕ್ರೀಮ್ ಕೊಡ್ತಾನೆ, ಅಂತ ಕೆಪಾಸಿಟಿ ಇದೆ ನಿನ್ನ ಗಂಡನಿಗೆ ಅಂತೇಳಿ ವಿಕ್ರಮ್ ಅಂತಾನೆ. ಇವಾಗ ತಾನೇ ರೌಡಿಸಮ್ ಬಿಡ್ತೀನಿ ಅಂತ ಹೇಳ್ದಲ್ಲ ವಿಕ್ರಮ್ ಅಂತ ವೇದ ಅಂತಾಳೆ. ಅದಕ್ಕೆ ವಿಕ್ರಮ್ ಇದನ್ನು, ಹಂಗಲ್ಲ ಬೇತಾಳ, ರಿಕ್ವೆಸ್ಟ್ ಮಾಡಿ ಅಂಗಡಿಯವ್ರನ್ನ ನಿನಗೋಸ್ಕರ ಕೊಡಿಸ್ತೀನಿ ಅಂತ ಹೇಳ್ದೆ ಅಂತ ಇನ್ನು ಮಾತಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಸ್ವಾಮೀಜಿ ಇರ್ತಾರಲ್ವ, ಹಿಂದೆ ಒಬ್ರು ಸಿಕ್ಕಿರ್ತಾರಲ್ಲ, ಅವರು ಹರ ಹರ ಮಹಾದೇವ್ ಅಂದ್ಕೊಂಡು ಬರ್ತಾರೆ. ಬಂದು ಇಬ್ಬರಿಗೂ ಆಶೀರ್ವಾದ ಮಾಡ್ತಾರೆ. ನೀವು ಇದೇ ಥರ ಚೆನ್ನಾಗಿ ಬಾಳಿ, ಇದೇ ಥರ ಚೆನ್ನಾಗಿ ಬದುಕಿ, ನಿಮ್ಮನ್ನು ಯಾರೂ ಬೇರೆ ಮಾಡೋಕ್ಕಾಗಲ್ಲ. ಆಮೇಲೆ ನೀವಿಬ್ಬರು ಹಿಂಗೆ ಹೊಂದ್ಕೊಂಡು ಬಾಳಿದ್ರೆ ನಿಮ್ಮ ಮುಂದಿನ ಪೀಳಿಗೆ ಕೂಡ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಯಾರು ನಿಮ್ಮ ಇಷ್ಟ ದೇವತೆ ಇದೆಯೋ ಅದನ್ನು ಮನಸ್ಸಲ್ಲಿ ನೆನಪು ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಅಂಥ ಉರಿ ಉರಿ ಅಂತಿರೋ ವಿಕ್ರಮು ಕೂಡ ಕಣ್ಮುಚ್ಚಿ ದೇವ್ರನ್ನ ಪ್ರಾರ್ಥನೆ ಮಾಡ್ತಾರೆ. ವೇದಂಗೆ ಸೌಭಾಗ್ಯವತಿ ಭವ ಅಂತ ಹೇಳ್ಬಿಟ್ಟು ನಮ್ಮ ವಿಕ್ರಮ್ಗೆ ವಿಜಯೀ ಭವ ಅಂತ ಆಶೀರ್ವಾದ ಮಾಡಿಬಿಟ್ಟು ಅಗೋರಿಗಳು ಮಾಯ ಆಗ್ತಾರೆ. ನಮ್ಮ ವಿಕ್ರಮ್ ಅಲ್ಲೆಲ್ಲ ಹುಡುಕ್ತಾನೆ, ಅಲ್ಲೆಲ್ಲೂ ಸಿಗಲ್ಲ, ಆಗಲೇ ಮಾಯ ಆಗಿರ್ತಾರೆ. ಇನ್ನೊಬ್ರು ಯಾರು ಪೂಜಾರು ಬರ್ತಾರೆ, ಅವರನ್ನ ಕೇಳ್ತಾರೆ, ಇಲ್ಲೊಬ್ರು ಅಗೋರಿಗಳಿದ್ರು ನೀವೇನಾದರೂ ನೋಡಿದ್ರ ಅಂತ. ಇಲ್ಲ, ಅವ್ರು ಅದೇ ಥರ ಆಗೋದು, ನೀವು ಇಲ್ಲಿ ಇಷ್ಟೊತ್ತೆಲ್ಲ ಇರಬಾರ್ದು, ತುಂಬ ಹೊತ್ತು, ಇಲ್ಲಿಂದ ಹೋಗ್ಬಿಡಿ ಬೇಗ ಅಂತೇಳಿ ಅಂತಾರೆ. ಏನು ವೇದಳ ಈ ಥರ ಆಯಿತು, ಇವ್ರು ಮಾಯ ಆಗಿಬಿಟ್ರಲ್ಲ, ನನಗೂ ಅದೇ ಗೊತ್ತಾಗ್ತಾ ಇಲ್ಲ ವಿಕ್ರಮ್ ಅಂತ ಹೇಳ್ಬಿಟ್ಟು ವೇದ ಹಂಗೆ ವಿಜಯೀ ಭವ ಅಂತ ಹೇಳಿದ್ರು ನಿನಗೆ, ನನಗಂತೂ ಶಿವನೇ ಬಂದು ಆಶೀರ್ವಾದ ಮಾಡಿದ್ರ ಥರ ಅನ್ನಿಸ್ತು, ನಿನಗೆ ಸೌಭಾಗ್ಯವತಿ ಭವ ಅಂತ ಆಶೀರ್ವಾದ ಮಾಡಿದ್ರಲ್ವ ಅಂತ ಇಬ್ಬರು ಖುಷಿಯಾಗಿ ನಗ್ತಾ ಇರ್ತಾರೆ. ಇನ್ನೊಂದು ಕಡೆ ಕ್ಯಾಂಡಲ್ ನೈಟ್ ಡಿನ್ನರ್ ಮುಗಿಸ್ಕೊಂಡು ನಮ್ಮ ವೇದ ಮತ್ತು ವಿಕ್ರಮ ಮನೆಗೆ ಬರ್ತಾರೆ. ಅಲ್ಲಿ ಎಲ್ಲರೂ ಕಾಯ್ತಾ ಇರ್ತಾರೆ ಇವರಿಗೋಸ್ಕರ, ಎಲ್ಲೋದ್ರು ಎಲ್ಲೋದ್ರು ಅಂತ. ಆವಾಗ ಹಾರನ್ ಆಗುತ್ತೆ, ಓ ಜೋಡಿಯಾಗುಗಳು ಬಂದರು ಅಂತ ನಮ್ಮ ಬಾಲ ವಿಕ್ರಮ ಆಡ್ಕೊಳ್ತಾರೆ. ಆಮೇಲೆ ಇವರಿಬ್ಬರು ಬರ್ತಾರೆ. ಆವಾಗ ದಾಮೋದರ್ ಎಲ್ಲೋಗಿದ್ರಿ ಇಬ್ಬರು ಅಂತೇಳ್ಬಿಟ್ಟು ಅಂತಾನೆ. ಪಾಪ ಯಾಕೆ ಅಷ್ಟೊಂದು ಟೆನ್ಷನ್ ಮಾಡ್ಕೊಂಡಿದ್ದೀರಾ, ನಾವು ಸ್ವಲ್ಪ ಹೊರಗೆ ಹೋಗಿದ್ವಿ, ನಮಗೆ ಸ್ವಲ್ಪ ಸ್ಪೇಸ್ ಬೇಕಿತ್ತು ಅಂತ. ವೇದ ಏನಂತಾಳೆ ಅಂದರೆ, ಮನೇಲಿ ಏನೇನೋ ಸ್ವಲ್ಪ ಆಗ್ತಿತ್ತಲ್ವ, ನಮಗೂ ಸ್ವಲ್ಪ ಸ್ಪೇಸ್ ಬೇಕಿತ್ತು, ಸ್ವಲ್ಪ ಪ್ರೈವೇಟಾಗಿರ್ಬೇಕಂತ ಅನ್ನಿಸ್ತು, ಅದಕ್ಕೆ ನಾವು ಹೋದ್ವಿ ಆಚೆ ಅಂತ ನಮ್ಮ ವೇದ ದಾಮೋದರಂಗೆ ಮಾತು ಕೊಡ್ತಾಳೆ. ನಮ್ಮ ಬಾಲ ಮುನ್ನನೋ ಪಾಪ ಈ ಲೋಕಕ್ಕಷ್ಟೇ ಆಗಲು ರಾತ್ರಿ ಪ್ರೇಮಿಗಳಿಗೆ ಬರಿ ಆಗಲು ಅಂತ ಏನೇನೋ ಕಾಮಿಡಿ ಮಾಡಿ ಆ ದಾಮೋದರನ ಹತ್ರ ಉಗಿಸ್ಕೊಂತಾ ಇರ್ತಾರೆ ಇಬ್ಬರು ಕೂಡ. ಅದಕ್ಕೆ ವೇದ ಇದ್ದೋಳು, ಹಾಗೇನಿಲ್ಲ ನೀವೇನು ಟೆನ್ಷನ್ ತೊಗೊಬಿಡಿ, ನಮಗೆ ಸ್ವಲ್ಪ ಸ್ಪೇಸ್ ಬೇಕಿತ್ತು ಅಂತ ನಾವು ಹೊರಗೆ ಹೋಗಿದ್ವಿ ಹಂಗೆ ಹಿಂಗೆ ಅಂತ ಸ್ವಲ್ಪ ಮಾತಿಗೆ ಮಾತು ಕೊಡ್ತಾಳೆ. ಆವಾಗ ನಮ್ಮ ವಿಕ್ರಮ್ ಇದ್ದೋನು, ಇವಾಗ ಬಂದಿದ್ದೀವಲ್ಲ ಪಾಪ ಯಾಕೆ ಟೆನ್ಷನ್ ತೊಗೋತಿದ್ದೀರಾ, ನಾವೇನು ಚಿಕ್ಕ ಮಕ್ಳ ಬಿಡಿ ಅಂತೇಳಿ, ನೀವೆಲ್ಲಾದರೂ ಹೋಗಿ ಫೋನ್ ಸ್ವಿಚ್ ಆಫ್ ಮಾಡಿಕೊಂಡು ಫೋನ್ ತೆಗಿದರಿದ್ರೆ ನನಗೆ ರಾತ್ರಿ ಎಲ್ಲ ನಿದ್ದೆ ಬಂದಿಲ್ಲ ಗೊತ್ತಾ, ನೀವು ಬಂದಿಲ್ಲ ಇಷ್ಟೊತ್ತಾದರೂ ಅಂತ ಹೇಳ್ಬಿಟ್ಟು ಅಂತ ದಾಮೋದರ ಅಂತಾನೆ. ನಮ್ಮ ವಿಕ್ರಮ ನೀವಷ್ಟೇ ಅಲ್ಲ ನಮಗೂ ನಿದ್ದೆ ಬಂದಿಲ್ಲ ಅಂತ ಏನೇನೋ ಅಂತ ದಾಮೋದರ ಅಂತಾನೆ. ಏನಿಲ್ಲ ಬಿಡಿ ಪಾಪ ಅಂತೇಳಿ ಅಂತಾನೆ. ಆಮೇಲೆ ಅದಕ್ಕೆ ನಿಮಗೆ ನೀವು ಅಣ್ಣನ ಬಚಾ ಮಾಡಿದ್ದಕ್ಕೆ ಪ್ರಪೋಸ್ ಮಾಡೋಕ್ಕೆ, ಈ ಥರ ಗಿಫ್ಟ್ ಕೊಡೋಕ್ಕೆ, ಸರ್ಪ್ರೈಸ್ ಕೊಡೋಕ್ಕೆ ನಾವೇ ಅಣ್ಣಂಗೆ ಹೇಳಿದ್ದು, ಅಣ್ಣ ನೀನು ಅದಕ್ಕೆಗೆ ಪ್ರಪೋಸ್ ಮಾಡಿದ್ಯಾ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ದಾಮೋದರನ ಮುಂದೆ ನಗ್ತಾ ಇರ್ತಾರೆ. ದಾಮೋದರ ಸ್ವಲ್ಪ ಹೊತ್ತು ನಿಂತ್ಕೊಂತೀರಾ ಸುಮ್ಮನೆ ಅಥವಾ ಬೇಕಾ ಅಂತೇಳಿ ಎದುರಿಸ್ತಾನೆ ಅವರಿಬ್ಬರನ್ನು. ಸುಮ್ಮನಾಗ್ಬಿಡ್ತಾರೆ ಇಬ್ಬರು ಕೂಡ. ಅದಾದಮೇಲೆ ಶಕುಂತಲ ಟೀ ತೊಗೊಂಡು ಬರ್ತಾಳೆ. ನೀವಿಬ್ಬರು ಎಲ್ಲರೂ ಹೋಗಿ ಆಚೆ ಆಚೆ ಹೋಗಿ ಬರುವಾಗ ಇದೇ ಥರ ಖುಷಿ ಖುಷಿಯಾಗಿ ಬರ್ತೀನಿ ಅಂತ ಅನ್ನೋದಾದರೆ ನೀವಿಬ್ಬರು ಎಲ್ಲಾದರೂ ಹೋಗಿ ಅಂತ ಸುಮ್ಮನೆ ಕಾಮಿಡಿ ಮಾಡ್ತಾಳೆ. ದಾಮೋದರ ನೀನು ಇದೇ ಥರ ಹೇಳ್ತಾ ಇರು, ಅವರಿಬ್ಬರು ದಿನ ಬೇಸಾಗ್ತಾ ಇರ್ತಾರೆ ಅಂತ ದಾಮೋದರ ಅಂತಾನೆ. ಈ ವೈಶು ಇದ್ದವಳು ಒಂದು ಕಾಮಿಡಿ ಮಾಡ್ತಾಳೆ, ಏನಂದರೆ ಆ ಥರ ಎಲ್ಲ ಆಗಬಾರ್ದು ಅಂದರೆ ಅಣ್ಣ ಅದಕ್ಕೆ ಇಬ್ಬರು ಕೈಗೆ ಒಂದು ಮಗು ಬರಬೇಕು, ಆವಾಗ ಸಮಯನೆಲ್ಲ ಆ ಮಗು ನೋಡ್ಕೊಳ್ಳೋದ್ರಲ್ಲೇ ಕಳೆದು ಬಿಡ್ತಾರೆ ಅಂತ. ತಾತ ಇದ್ದವ್ರು ಅದೊಂದು ಕಮ್ಮಿ ಇದೆ ಈ ಮನೇಲಿ ಅಂತ ತಾತ ಅಂತಾರೆ. ಶಕುಂತಲ ಬಾಲ ಮುನ್ನ ಎಲ್ಲರಿಗೂ ಖುಷಿಯಾಗಿ ನಗ್ತಾ ಇರ್ತಾರೆ. ದಾಮೋದರ ಇದ್ದವನು ಅದೊಂದೇ ಇವಾಗ ಬಾಕಿ ಇರೋದು, ನನ್ನ ಮರ್ಯಾದೆ ತೆಗಿಯೋಕ್ಕೆ ಅಂತಲೇ ಹುಟ್ಟಿದ ನೀನು ಅಂತ ಅಂದ್ಕೊತಿರ್ತಾರೆ. ಅದಕ್ಕೆ ವೈಶು ಇದ್ದಳು, ಅಯ್ಯ ಅಣ್ಣಂಗೆ ಪಾಪು ಆದರೆ ನಿಮ್ಗೆ ಯಾಕೆ ಮರ್ಯಾದೆ ಹೋಗುತ್ತೆ, ಓ ತಾತ ತಾತ ಅಂತ ಕರೆಯುತ್ತೆ ಅಂತನಾ ಅಂತ ರೇಗಿಸ್ತಾ ಇರ್ತಾಳೆ. ಅದಕ್ಕೂ ನನ್ನ ಹತ್ರ ಸೊಲ್ಯೂಷನ್ ಇದೆಯಪ್ಪ, ಆ ಮಗು ಬಾಯಲ್ಲಿ ಹೆಂಗ್ ದಾಮೋದರ ಅಂತ ಹೇಳ್ಸಿದ್ರಾಯ್ತು ಅಂತ ಹೇಳ್ಬಿಟ್ಟು ಏನೇನೋ ರೇಗಿಸ್ತಾ ಇರ್ತಾಳೆ. ಅದಾದಮೇಲೆ ಸುಮ್ಮನೆ ಹೋಗಿ ಹಾಗೆ ಹಿಂಗೆ ಅಂತ ಹೇಳ್ಬಿಟ್ಟು ದಾಮೋದರ ಅವ್ರಿಗೆಲ್ಲ ಬೈದು ಸುಮ್ಮನೆ ಅಲ್ಲಿಂದ ಹೋಗ್ಬಿಡ್ತಾನೆ. ಅದಾದಮೇಲೆ ಅಮ್ಮ ನಾವಿಬ್ಬರೇ ಟೀ ಕುಡಿದು ಬಿಡೋಣ ಆಯಿತಾ ಅಂತ ಹೇಳ್ಬಿಟ್ಟು ಅವರಿಬ್ಬರೇ ಟೀ ಕುಡಿಯೋಕೆ ಹೋಗ್ತಾರೆ. ಆಮೇಲೆ ಪಕ್ಕದಲ್ಲಿ ವಿಕ್ರಮ್ ಇರ್ತಾನೆ. ಅಣ್ಣ ಮಿನಿ ವಿಕ್ರಮ ಬರ್ತಾನಾ ಏನು ಮಿನಿ ವೇದ ಬರ್ತಾಳ, ತಲಾಟೆ ಅಂತ ಹೇಳ್ಬಿಟ್ಟು ತಲೆ ಮೇಲೆ ಒಂದು ಮೊಟ್ಕಿ ಹೋಗ್ಬಿಡ್ತಾಳೆ. ನೀನು ಅಲ್ಲಿ ಬಿಡ್ಬೇಡ ನೀನು ಅಂತ ಹೇಳ್ಬಿಟ್ಟು ನಮ್ಮ ವೇದ ಕೂಡ ರೂಮಿಗೆ ಹೋಗ್ತಾಳೆ. ವೇದನಿಂದ ನಮ್ಮ ವಿಕ್ರಮ್ ಕೂಡ ಹೋಗ್ತಾನೆ. ಬಾಲಮುನ್ನ ನಮ್ಮಿಬ್ರ ಮೇಲೆ ಯಾರಿಗೂ ಕೇರಿಲ್ಲ ಕಣೋ, ನಡಿಯೋ ಹೋಗೋಣ ಅಂದ್ಬಿಟ್ಟು ಪಾಪ ಅವೆರಡು ಆ ಕಡೆ ಹೋಗಿ ಕೂರ್ತವೆ.
ಇನ್ನೊಂದು ಕಡೆ ಗುಲಾಬಿಗೆ ಯಾರೋ ಹೇಳ್ಕೊಡ್ತಾ ಇರ್ತಾರೆ ಒಂದಮ್ಮ, ಈಗ ಆ ಮನೆ ಆಲ್ರೆಡಿ ಸೀಳ್ಬಿಟ್ಟಿದೆ, ಈಗ ಆ ಮನೆನ ಒಡೆದಾಕಕ್ಕೆ ನಿನಗೆ ಒಳ್ಳೆ ಟೈಮು ನೋಡು ಗುಲಾಬಿ ಅಂತೇಳಿ. ಅದಕ್ಕೆ ಗುಲಾಬಿ ಹೌದು, ನಾನಾಗಲೇ ಪ್ಲ್ಯಾನ್ ಮಾಡ್ತಾ ಇದ್ದೀನಿ, ಆ ವೇದ ಇದ್ದಾಳಲ್ಲ ಅವಳೊಂಥರ ಪೆದ್ದಿ, ಒಂದು ಎರಡಲ್ಲಿ ಕಣ್ಣೀರು ಹಾಕ್ಬಿಟ್ರೆ ಸಾಕು ಎಲ್ಲರನ್ನೂ ನಂಬಿಡ್ತಾಳೆ. ನಾನಿವಾಗಲೇ ಆ ಮನೆಗೆ ಎಂಟ್ರಿ ಕೊಟ್ಟಾಯಿತು, ಅವಳಿಗೆ ಆ ಒಳ್ಳೆತನನೇ ನನಗೆ ಎಲ್ಪ್ ಮಾಡಿರೋದು ಆ ಮನೆನ ಒಡೆಯೋಕ್ಕೆ ಅಂತ ಗುಲಾಬಿ ಅಂತಿರ್ತಾಳೆ. ಇಲ್ಲ ಇಲ್ಲ, ನೀನು ಆ ಮನೆಗೆ ಹೋಗ್ಬೇಕಂದ್ರೆ ಮನೆ ಹೊಡಿಲೇಬೇಕು, ಕುತ್ತಿಗೆನ ಕೊಯ್ಲೇಬೇಕು ಅಂತೇಳಿ ಅಂತಾಳೆ. ಒಳ್ಳೆಯವಳು ಅಂತ ಹೇಳ್ದೆ ನಾನು, ಅವಳು ಕುತ್ತಿಗೆ ಕೊಯ್ಯಲ್ಲ ಅಂತ ಹೇಳಿದ್ನಾ? ಹಾಂ, ನಾನು ಆ ಮನೆಗೆ ಹೋಗ್ಬೇಕು ಅಂದರೆ ಕುತ್ತಿಗೆ ಕೊಯ್ಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು. ಅವಳನ್ನ ಹೆಂಗೆ ದಾಳವಾಗಿ ಉಪಯೋಗಿಸ್ಕೊಂಡು ನನಗೆ ಮನೆಗೆ ಎಂಟ್ರಿ ಕೊಡ್ತೀನಿ ಅಂತ ನೋಡ್ತಾ ಇರು, ಆ ಕೆಲಸನ ನಾನು ಇವತ್ತಿಂದನೇ ಸ್ಟಾರ್ಟ್ ಮಾಡ್ತೀನಿ ಅಂತ ಅವಮ್ಮನ ಹತ್ರ ಗುಲಾಬಿ ಹೇಳ್ತಾ ಇರ್ತಾಳೆ. ಅಂತೂ ಮನೆ ಒಡೆಯೋಕ್ಕೆ ಪ್ಲ್ಯಾನ್ ಮಾಡ್ತಾ ಇರ್ತಾಳೆ. ಅವಮ್ಮ ಹೌದು, ಈಗಾಗಲೇ ಸೀಳ್ಬಿಟ್ಟಿರೋದನ್ನು ಬೇಗನೆ ಒಡೆದಾಕ್ಬೋದು, ನೀನು ಬೇಗನೆ ಕೆಲಸ ಸ್ಟಾರ್ಟ್ ಮಾಡು, ನಿನಗೆ ಕಷ್ಟ ಇದ್ದಾಗ ಯಾರೂ ನಿನಗಾಗಿಲ್ಲ, ಹಾಗಾಗಿ ನಿನಗೇನು ಬೇಕೋ ಅದನ್ನು ಪಡ್ಕೋ. ಇವಾಗೆಲ್ಲ ವೇದ ವೇದ ಅಂತ ಆ ಮನೆಯವ್ರು ಅಂತಿರೋ ಜಾಗದಲ್ಲಿ ಗುಲಾಬಿ ಗುಲಾಬಿ ಅಂತ ಇರಬೇಕು, ಇಡೀ ಮನೆನ ನಿನ್ನ ಕಂಟ್ರೋಲಿಗೆ ತಗೋಬೇಕು ಅಂತ ಅವಳನ್ನ ಪ್ರೇರೇಪಿಸ್ತಾ ಇರ್ತಾಳೆ. ಇನ್ನೊಂದು ಕಡೆ ಇಲ್ಲಿ ಅಡುಗೆ ಕೆಲಸ ಮಾಡ್ತಾ ಇರ್ತಾಳೆ. ವಿಕ್ರಮ್ ಅಲ್ಲಿಗೆ ಬರ್ತಾನೆ. ಅಯ್ಯೋ ಬೇತಾಳ ಏನೋ ಬೇಕು ಅಂತ ಬಂದು ಮರ್ತ್ಬಿಟ್ಟಲ್ಲ, ಬಾ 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 ನೀರು ಕುಡಿಯೋಕೆ ಅಂತ ಬಂದಿರ್ತೀಯಾ, ಕುಡಿ ಅಂತ ಹೇಳ್ಬಿಟ್ಟು ಅಂತಾಳೆ. ಇಲ್ಲ ಬೇತಾಳ, ಬೇರೆದಕ್ಕೆ ಏನಕ್ಕೋ ಬಂದೆ, ನಾನು ಮರ್ತ್ಬಿಟ್ಟೆ, ನೀನೇನಕ್ಕೆ ಮಾಡ್ತಿದ್ಯಾ, ರಾತ್ರಿ ಎಲ್ಲ ನಿದ್ದೆ ಇಲ್ಲ, ರೆಸ್ಟ್ ಮಾಡ್ಬೋದಲ್ವಾ ಅಂತೇಳಿ ಅಂತಾನೆ. ಅಯ್ಯೋ ನಾನು ರೆಸ್ಟ್ ಮಾಡಿಬಿಟ್ರೆ ನೀನು ಆಮೇಲೆ ನೀವೆಲ್ಲ ಆಮೇಲೆ ಪಾರ್ಸಲ್ ತರಿಸ್ಕೊಂಡು ಅದನ್ನು ತಿಂದು ಸುಮ್ಮನೆ ಎಲ್ಲಿ ತಾಳು ಮಾಡ್ಕೊಳ್ಳೋದು, ನನ್ನ ಕೈಲಿ ನೋಡೋಕ್ಕಾಗಲ್ಲಪ್ಪ ಅಂತ ನಮ್ಮ ವೇದ ಅಂತಾಳೆ. ಅಡುಗೆ ಕೆಲಸ ಮಾಡೋಕ್ಕೆ ನಿಮ್ಮ ಅತ್ತೆ ಇದ್ರಲ್ಲ ಅವ್ರು ಮಾಡ್ತಾರೆ ಬಿಡು, ಅವರು ಆಚೆ ಕಸ ಎಲ್ಲ ಗುಡಿಸ್ಬಿಟ್ಟು ರಂಗೋಲಿ ಹಾಕೋಕೆ ಹೋಗಿದ್ದಾರೆ, ನಾನು ಮನೆ ಕೆಲಸ ಮಾಡಿ ದೀಪ ಹಚ್ತೀನಿ ಅಂತ ಹೇಳ್ಬಿಟ್ಟು ವೇದ ಅಂತಾಳೆ. ನಾವ್ಯಾಕೆ ಒಬ್ಬರು ಮನೆ ಕೆಲಸದವ್ರನ್ನ ಅಪಾಯಿಂಟ್ ಮಾಡ್ಕೋಬಾರ್ದು ಬೇತಾಳ? ಹ್ಞೂನಪ್ಪ, ಯಾರು ಬರ್ತಾರೆ ನಿಮ್ಮ ಮನೆ ಕೆಲಸ ಮಾಡೋಕ್ಕೆ, ಬಂದ್ರೂ ನಾಲ್ಕೇ ದಿನ ನಿಮ್ಮ ಹುಲಿ ವೇಷ ನೋಡಿ ಹೋಗ್ಬಿಡ್ತಾರೆ, ನೀನ್ಯಾಕೆ ಅಡುಗೆ ಮಾಡ್ತಿದ್ಯಾ ತಮ್ಮ, ಇಲ್ಲಿ ನಾನು ಸ್ವಲ್ಪ ಹೆಲ್ಪ್ ಮಾಡ್ತೀನಿ ಅಂತ ಚಾಕು ತೊಗೊಂಡು ಏನೋ ಕಟ್ ಮಾಡೋಕೆ ಹೋಗ್ತಾನೆ. ಅಷ್ಟೊತ್ತಿಗೆ ಸ್ವಲ್ಪ ನಮ್ಮ ವೇದ ಬೇಡ ಬೇಡ ಅನ್ನೋಕೆ ಹೋಗಿ ಸ್ವಲ್ಪ ಕೈ ಇದು ಸ್ವಲ್ಪ ಹಿಂಗೆ ಕಟ್ಟಾಗ್ಬಿಡುತ್ತೆ. ಅದೇ ತಕ್ಷಣ ಅಯ್ಯೋ ನಾನು ಸ್ವಲ್ಪ ಇದನ್ನು ತರ್ತೀನಿ ಅಂತ ಹೇಳ್ಬಿಟ್ಟು ಆ ಫಸ್ಟ್ ಏಡ್ ಬಾಕ್ಸ್ನ ತರಕ್ಕೆ ಓಡೋಗ್ಬಿಡ್ತಾನೆ ನಮ್ಮ ವಿಕ್ರಮು. ಹೆಂಡ್ತಿ ಮೇಲೆ ಅಷ್ಟು ಆಸೆ ನಮ್ಮ ವಿಕ್ರಮ್ಗೆ. ಇವಳು ನಮ್ಮ ವೇದ ಇದ್ದವಳು ಬೇಗ ಅಲ್ಲಿದ್ದಿರೋ ಅರಿಶಿನ ಪುಡೆ ತೊಗೊಂಡು ಮೆತ್ಕೊಂಡು ಸರಿ ಮಾಡ್ಕೋತಾಳೆ. ಯಾಕೋ ಇಷ್ಟೇ ಇಷ್ಟಕ್ಕೆ ಯಾಕೋ ಇಷ್ಟೊಂದು ಟೆನ್ಷನ್ ತಗೋತಿದ್ಯಾ, ಡಾಕ್ಟ್ರನ್ನೇ ಕರೆಸ್ಬಿಡೋ ಹೋಗ್ಲಿ, ಯಾಕೋ ಹಿಂಗಾಡ್ತಿದ್ಯಾ ಅಂತ ಬೈತಾಳೆ ನಮ್ಮ ವೇದ ವಿಕ್ರಮ್ಗೆ. ಇನ್ನೊಂದು ಕಡೆ ವೇದ ಮತ್ತು ಶಕುಂತಲ ಇಬ್ಬರು ಶಾಪಿಂಗ್ ಬಂದಿರ್ತಾರೆ, ಏನೇನೋ ತೊಗೊಂಡೋಗೋಕ್ಕೆ. ಆನ್ಲೈನ್ ಶಾಪಿಂಗ್ ಅಂದರೆ ನನಗೆ ಇಷ್ಟನೇ ಆಗಲ್ಲ, ಸುಮ್ಮನೆ ಮಾತಾಡ್ಕೊಂಡು ಚೆನ್ನಾಗಿ ಶಾಪಿಂಗ್ ಮಾಡ್ಕೊಂಡು ಹೋಗ್ಬೋದು ಅಂತ ಅತ್ತೆ ಸೊಸೆ ಇಬ್ಬರು ಮಾತಾಡ್ತಾ ಇರ್ತಾರೆ. ಅತ್ತೆ ಬರುವಾಗ ಐಸ್ ಕ್ರೀಮ್ ತಿಂದ್ಕೊಂಡು ಬರೋಣ ಈ ಮಳೆನಲ್ಲ ಅಂತ ಶಕುಂತಲ ಅಂತಾಳೆ. ಇಲ್ಲ ಅತ್ತೆ, ಒಂಥರ ಮಳೆ ಬರ್ತಿರುವಾಗ ನೆಗಡಿ ಆಗ್ತಾ ಇರುವಾಗ ಒರೆಸ್ಕೊಳ್ತಾ ಇರಬೇಕು, ತಿಂತಾ ಇರಬೇಕು, ಗಾಸಿಪ್ ಮಾಡ್ತಾ ಇರಬೇಕು, ಅದರಲ್ಲೇ ಚೆನ್ನಾಗಿ. ವೇದ ನೀನು ಗಾಸಿಪ್ ಮಾಡ್ತೀಯಾ ಅಂತ ಶಕುಂತಲ ಅಂತಾಳೆ. ಯಾವತ್ತು ಗುಣ ಸುಟ್ಟರು ಹೋಗಲ್ಲ, ಹೆಣ್ಮಕ್ಳು ಬುದ್ಧಿ ಅತ್ತೆ ಅದು, ನನಗಂತೂ ಇಷ್ಟನಪ್ಪ, ಅದರಲ್ಲೂ ಅಕ್ಕಪಕ್ಕ ಏನು ನಡೀತಿದೆ ಅಂತ ತಿಳ್ಕೊಳೋದೇನು ತಪ್ಪೇನಿಲ್ವಾ ಅಲ್ವಾ ಅಂತ ಹೇಳ್ಬಿಟ್ಟು ಮಾತಾಡ್ತಾ ಇರ್ತಾರೆ. ವಿಕ್ರಮ್ಗೆ ಹೇಳಿದ್ಯಾ ನಾವು ಬಂದಿರೋದು ಅಂತ ಶಕುಂತಲ ಕೇಳ್ತಾಳೆ. ಅವನಿಗೆ ಹೇಳಿದ್ರೆ ಅಷ್ಟೇ ಕತೆ, ಜೀಪ್ ತೊಗೊಂಡು ಬಂದು ಹತ್ಕೋ ಹತ್ಕೋ ಅಂತ ತಲೆ ತಿಂತಾನೆ, ಅದಕ್ಕೆ ನಾವು ಹೇಳಿಲ್ಲ, ನಮಗೂ ಸ್ವಲ್ಪ ಫ್ರೀಡಮ್ ಬೇಡವಾ ಅಂತ ಹೇಳ್ಬಿಟ್ಟು ಅತ್ತೆ ಸೊಸೆ ಇಬ್ಬರು ಚೆನ್ನಾಗಿ ಮಾತಾಡ್ತಾ ಶಾಪಿಂಗ್ ಹೋಗಿರ್ತಾರೆ. ಪಕ್ಕದಲ್ಲಿ ಇದನ್ನೆಲ್ಲ ಗುಲಾಬಿ ನೋಡ್ತಾ ಇರ್ತಾಳೆ. ನೋಡ್ತಾ ಇರೋ ವೇದ, ನಾನು ನಿಮ್ಮ ಮನೆಗೆ ಹೆಂಗೆ ಎಂಟ್ರಿ ಕೊಡ್ತೀನಿ, ನಾನು ಯಾವ ಥರ ಡ್ರಾಮಾ ಮಾಡ್ತೀನಿ, ನೀನು ಹೊರಗೆ ಬರಲಿ ಅಂತಲೇ ಕಾಯ್ತಾ ಇದ್ದೆ, ನಿಮ್ಮ ಮನೆಗೆ ನಾನು ಎಂಟ್ರಿ ಹೆಂಗೆ ತೊಗೊಳ್ತೀನಿ ಅಂತ ನೋಡ್ತಾ ಇರೋ ಅಂತ ಈ ಅಂತ ಇರ್ತಾಳೆ. ಈ ಗುಲಾಬಿದು ನಾಟಕ ಇವತ್ತಿಂದ ಸ್ಟಾರ್ಟ್ ನೋಡಿ. ಹಾಗೆ ಅವಳ ವೀರ ಮತ್ತು ಅವಳು ಜೊತೆಗಿರುವಂತಹ ಮುದ್ಕೊಟ್ಟಿರುವಂತಹ ಕೆಲವೊಂದು ಫೋಟೋಸು ವೀಡಿಯೋಸ್ನೆಲ್ಲ ಅವಳು ವೇದನ ಹತ್ರ ತೋರಿಸ್ಬಿಟ್ಟು, ನಿಮ್ಮ ಮೈದುನ ಇದನ್ನೆಲ್ಲ ಅವನಿಂದ ನನ್ನ ಜೀವನ ಎಲ್ಲ ಹಾಳಾಗೋಯ್ತು, ನಂಬಿಸಿ ತುಂಬ ಮೋಸ ಮಾಡಿಬಿಟ್ಟ, ಹಾಗೆ ಹಿಂಗೆ ಅಂತ ಇರೋ ವಿಷಯನೆಲ್ಲ ವೇದನ ಎದುರಿಗೆ ಕಕ್ಕಿಬಿಡ್ತಾಳೆ. ಏನು ಹೇಳ್ತಿದ್ದೀರಾ ಗುಲಾಬಿ ಅವರೇ ಅಂದಾಗ, ಹೌದು ಏನೇನಾಯಿತು ಅನ್ನೋ ಪ್ರತಿಯೊಂದು ವಿಷಯನೂ ವೇದನ ಹತ್ರ ಹೇಳ್ಬಿಡ್ತಾಳೆ. ಅಂತೂ ಇವಳು ಡ್ರಾಮಾ ಸ್ಟಾರ್ಟು. ನೆಕ್ಸ್ಟು ಇನ್ನೇನೇನು ಕತೆ ಆಗುತ್ತೆ ಅಂತ ನೋಡೋಣ ಇನ್ನೊಂದು ಸಂಚಿಕೆಯಲ್ಲಿ. Thank you so much and bye bye ಎಲ್ರಿಗೂ. ಇನ್ನೊಂದು ಸಂಚಿಕೆಯಲ್ಲಿ ಮತ್ತೆ ಸಿಗ್ತೀನಿ.